ಸರ್, ಈ ಸರಿ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳನ್ನ ನೋಡಿದಾಗ ಹೆಣ್ಮಕ್ಳು ಸ್ವಲ್ಪ ಸ್ಟ್ರಾಂಗ್ ಇದ್ದಾರೆ ಅಂತ ಅನ್ಸುತ್ತಲ್ಲ, ಕಂಪೇರ್ ಟು ಅದರ್ ಸೀಸನ್ಸ್ ಹುಡುಗರಿಗಿಂತ?
ನೀವ್ಯಾಕೆ ಉಲ್ಟಾ ಕೇಳಲಿಲ್ಲ, ಹೆಣ್ಣು ಗಂಡು ಮಕ್ಕಳು ವೀಕ್ ಇದ್ದಾರೆ ಸರ್, ಅದಕ್ಕೆ ಗಂಡು ಮಕ್ಳು ಹೆಣ್ಮಕ್ಳು ಸ್ಟ್ರಾಂಗ್ ಆಗಿದ್ದಾರೆ ಅಂತ.
ಕರೆಕ್ಟು.
ನೀವು ಹೆಣ್ಮಕ್ಳು ಸ್ಟ್ರಾಂಗ್ ಇದ್ದಾರೆ ಅನ್ನೋದುಗಿನ್ನ ಈ ಸಲ ಗಂಡು ಮಕ್ಕಳು ಸ್ವಲ್ಪ ಸಾಫ್ಟ್ ಆಗಿದ್ದಾರೆ. ಚಾಕ್ಲೇಟ್ ಬಾಯ್ ಅಂತ ಬಿರುದು ತೆಗೆದಿರ್ತಕ್ಕಂಥ ಕ್ಯಾಡ್ಬರಿ ಬಾಯ್ ಧರ್ಮ ಕೀರ್ತಿರಾಜ್ ಇದ್ದಾರೆ. ಕಾಮಿಡಿ ಮಾಡುವ, ಟಿಕ್ ಟಾಕ್ ಮಾಡುವ, ವಿಡಿಯೋ ಮಾಡುವ ಧನ್ರಾಜ್ ಇದ್ದಾರೆ, ರಂಜಿತ್ ಇದ್ದಾರೆ, ಉಗ್ರಂ ಮಂಜು ಇದ್ದಾರೆ. ಹೆಸರಿಗೆ ಉಗ್ರಂ ಇದ್ದಾರೆ, ಅಲ್ಲೂ ಉಗ್ರಂ ಇದ್ದಾರೆ. ಬಟ್ ಹುಡುಗರ ತೂಕ, what you call it as vocal powers. ನಾವು ಇಂಗ್ಲೀಷಲ್ಲಿ ಎರಡು ಟೀಮ್ಗೆ ಚೇರ್ ಮಾಡ್ಬೇಕಾದ್ರೆ, ಎರಡು ಟೀಮ್ ಕಿರ್ಚ್ತಾ ಇರ್ಬೇಕಾದ್ರೆ ವೋಕಲ್ ಪವರ್ಸ್ ಇಲ್ಲಿ ಜಾಸ್ತಿ ಇರುತ್ತೆ, ಅಲ್ಲಿ ಕಮ್ಮಿ ಇರುತ್ತೆ. ಈ ಸಲ ವೋಕಲ್ ಪವರ್ ಇರೋದು ಹೆಣ್ಮಕ್ಳಿಗೆ ಕಿರ್ಚೋರು ಜಾಸ್ತಿ ಇದ್ದಾರೆ. ಯಮುನಾ ಶ್ರೀನಿಧಿ ಅವ್ರು ಕಿರ್ಚಿದ್ ಇಲ್ಲಿವರೆಗೂ ಕೇಳಿಸ್ತಾ ಇದೆ, ಸ್ವಲ್ಪ ಕಮ್ಮಿ ಕಿರ್ಚಿ. ಆ ಕಿರ್ಚೋದ್ರಿಂದ ನೀವು ಸ್ಟ್ರಾಂಗ್ ಅಂತ ತಿಳ್ಕೊಬೇಡಿ. ಎಲ್ಲವೂ ಮಾತಿನ ಈ ಸ್ಪೀಕರಿಂದನೇ ನೀವು ತಿಳಿಯೋದಾದರೆ it's wrong. ಇನ್ನು ಟಾಸ್ಕ್ ಇದೆ, ಎಂಡ್ಯೂರೆನ್ಸ್ ಟಾಸ್ಕ್ ಇದೆ, ನಿಂತ್ಕೊಳೋದಿರುತ್ತೆ, ಕೂತ್ಕೊಳೋದಿರುತ್ತೆ, ಗಂಟೆಗಟ್ಟಲೆ ಏನೋ ಇರುತ್ತೆ. ಎಷ್ಟೊಂದು ಜನ ಬೇಡ ಅಂದ್ಬಿಟ್ಟು ಹೋಗ್ತಾರೆ. ಇನ್ನು ಹೊಸದು ಆಟ ಬರುತ್ತೆ, ಗ್ರೂಪ್ ಆ್ಯಕ್ಟಿವಿಟಿ ಬರುತ್ತೆ. ಬಿಗ್ ಬಾಸ್ ಮನುಷ್ಯನ ವ್ಯಕ್ತಿತ್ವವನ್ನು ಎಲ್ಲ ಆಯಾಮಗಳೆಲ್ಲ ಅಳೆದು ತೂಗಿನೇ ಅವರನ್ನು ಸ್ಟೇಜಿಗೆ ತೊಗೊಂಡು ಹೋಗ್ತಾರೆ. ನೀವು ಇಂಡಿವಿಜುವಲಾಗಿ ಹೇಗೆ ಆಡಿದ್ದೀರಾ, ಟೀಮಾಗಿ ಹೇಗೆ ಆಡಿದ್ದೀರಾ, ನಿಮ್ಮ ಸ್ವಾರ್ಥಕ್ಕೆ ಹೇಗೆ ಆಡಿದ್ದೀರಾ, ನಿಮ್ಮ ಪೇಯ್ನ್ ಹೇಗಿದೆ, ನಿಮ್ಮ ಎಮೋಷನ್ಸ್ ಹೇಗಿದೆ, ಮನುಷ್ಯನ ಎಲ್ಲ ಈಕ್ವೇಷನ್ಸ್ ಅನ್ನು ಅಲ್ಲಿ ತೂಗಿ ಅಳೆದಾಗಲೇ ಬರೋದು ಒಂದು ಫೈನಲ್ ಟಾಪ್ ಫೈವ್.
ಸರ್, ನೀವು ನೋಡಿದಾಗೆ ಧರ್ಮ ಕೀರ್ತಿರಾಜ್ ಅವರು ಹೇಗೆ ಅಂತ?
ಧರ್ಮ ಕೀರ್ತಿರಾಜ್ ತುಂಬ ಸಾಫ್ಟು. ನೀವು ದುಡ್ಡು ಕೊಟ್ಟು ಅವ್ರಿಗೆ ಮಾತಾಡಿಸ್ಬೇಕು. ನೂರು ರೂಪಾಯಿ ಇಟ್ಬಿಟ್ಟು ಹಲೋ how are you, ಅವ್ರು ನೂರು ರೂಪಾಯಿ ಇಸ್ಕೊತಾರೆ. ಇನ್ನೊಂದು ನೂರು ರೂಪಾಯಿ ಕೊಡಬೇಕು. ನಿಮ್ಮ ಹೆಸರೇನು? ನನ್ನ ಹೆಸರು ಧರ್ಮ ಕೀರ್ತಿರಾಜ್. ಹೀಗೆ ದುಡ್ಡು ಕೊಟ್ಟು ಮಾತಾಡಿಸೋ ವ್ಯಕ್ತಿನೇ ಧರ್ಮ ಕೀರ್ತಿರಾಜು. ಯಾಕಂದ್ರೆ ತುಂಬ ಸಾಫ್ಟು, ಮೃದು ಸ್ವಭಾವ, ಜೋರಾಗಿ ಮಾತಾಡೋದಿಲ್ಲ, ತುಂಬ ಆನೆಸ್ಟ್ ಹಂಬಲ್ ಪರ್ಸನ್, ತುಂಬ ಫ್ಯಾಮ್ಲಿ ಓರಿಯೆಂಟೆಡ್ ಪರ್ಸನ್, ತಂದೆನ ಗೌರವಿಸುವ, ತಾಯಿನ ಪ್ರೀತಿಸುವ, ಅಕ್ಕನನ್ನು ಪೂಜಿಸುವ ವ್ಯಕ್ತಿನೇ ಧರ್ಮ ಕೀರ್ತಿರಾಜ್. ಅವರು ಹದಿನೈದರಿಂದ ಇಪ್ಪತ್ತು ಪಿಕ್ಚರ್ ಮಾಡಿದ್ರಿ ಅಂತ ಹೇಳಿದ್ರೆ ನಂಬ್ತೀರಾ ನೀವು?
ನಂಬ್ತೀನಿ, ನನಗೆ ಗೊತ್ತು ಫಿಲ್ಮ್ ರಿಪೋರ್ಟರ್ ಆಗಿ.
ಹಾಂ, ಆದರೆ ಯಾವುದೂ ಸದ್ ಮಾಡಲಿಲ್ಲ.
ಹಾಂ, ಬಟ್
ನಾವು ಕ್ರಿಕೆಟ್ ಆಡ್ತಾನೆ, ಟೆನ್ನಿಸ್ ಆಡ್ತಾನೆ, ಎಂಥ ಪ್ರತಿಭೆ. ಆದರೆ ಬಿಗ್ ಬಾಸ್ಗೆ ಅವ್ನು ಹೇಳಿ ಮಾಡಿಸ್ದ ಇಲ್ಲ. ಯಾಕಂದರೆ ಬಿಗ್ ಬಾಸಲ್ಲಿ ನಿಮ್ಮ ಮಾತು, ಕ್ಯಾಮ್ರಾ ಇಲ್ಲಿವರೆಗೂ ಬರುತ್ತೆ, ಇಲ್ಲಿಗೆ ಬರಲ್ಲ. ಈ ಮೈಂಡ್ ಒಳಗೆ ಹೋಗ್ಬೇಕು ಅಂದರೆ ಮಾತಾಡಬೇಕು. ಅಲ್ಲಿ ಮಾತೇ ಕಮ್ಮಿ ಇದೆ ಅಂದರೆ ಸ್ವಲ್ಪ ಕಷ್ಟ ಅನಿಸ್ತಾ ಇದೆ ನನಗೆ. ಸೊ ಧರ್ಮ ಕೀರ್ತಿರಾಜ್ ಮೇಲೆ ನಾನು ತುಂಬ ಹೋಪ್ಸ್ ಇಟ್ಕೊಂಡಿದ್ದೆ. ಬಟ್ ಮೊದಲನೇ ವಾರ ವಾರ್ಮಪ್ ಅಂತ ತೊಗೋಬೇಕು, ಅದನ್ನು ಅಡ್ಜಸ್ಟ್ಮೆಂಟ್ ಅಂತ ತೊಗೋಬೇಕು, ಇನ್ನು ರೂಢಿ ಆಗ್ತದೆ ಅಂತ ತೊಗೋಬೇಕು. ಅದನ್ನು ನೋಡಿದಾಗ I think We have to give one fair chance to Dharma Keerthiraj.
ಏನು ಮಾಡೋಕ್ಕಾಗಲ್ಲ ಸರ್, ಅವರು ಸ್ವರ್ಗದಲ್ಲಿದ್ದಾರೆ, ಅವ್ರಿಗೆ ಬೇಕಾಗಿರೋರು ನರಕದಲ್ಲಿದ್ದಾರೆ. ಸೊ ಹೀಗಾಗಿ ಮೇ ಬಿ.